ಜ್ಞಾನಮಿತ್ರ ವಾಹಿನಿಗೆ ಸ್ವಾಗತ. ದೇಶ ಸುತ್ತು ಕೋಶ ಅನ್ನೋ ಉಕ್ತಿಯೊಂದಿಗೆ ಇವತ್ತಿನ ದಿನ ಯಾವ ಟಾಪಿಕ್ ಹೇಳ್ತಾ ಇದೀವಪ್ಪ ಅನ್ನೋದಾದರೆ, ನೋಡಿ ನಮ್ಮ ಜೊತೆ ಇದ್ದಾರೆ ಮರಿಲಿಂಗು ಅವರು. ಸೊ ಮರಿಲಿಂಗು ಅವರು ಏನು ವಿಶೇಷತೆ ಅಂತಂದರೆ, ನೋಡಿ ಯೋಗದ ಸಾಧನೆಗಳು ಅಂತ ಬಂದಾಗ ಸಾಧನಾ ಕ್ರಮಗಳನ್ನು ಪ್ರಾಕ್ಟಿಕಲ್ ಆಗಿ ಮಾಡಿ ಅದರ ಒಂದು ಸಿದ್ಧಿ ಹಾಗೆ ಅನುಭವ ಪಡೆದಿರೋ ಅಂಥವ್ರು. ನೋಡಿ ನಮ್ಮಲ್ಲಿ ಯೋಗ ಅಂತಂದರೆ ಇವತ್ತಿನ ದಿನ ಕೈಕಾಲು ಎತ್ತೋದು ಹಾಗೆ ಉಸಿರಾಟ ಆಡೋದು ಅಷ್ಟೇ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಯೋಗ ಅಂದರೆ ಅದೇ ಅಲ್ಲ. ನಮ್ಮಲ್ಲಿ ಯೋಗ ಅಂತ ತಗೊಂಡಾಗ ಹಠಯೋಗ ಪ್ರದೀಪಿಕಾ ಆಗಿರ್ಬೋದು, ಹಾಗೆ ಗೇರಂಡ ಸಂಹಿತೆ ಆಗಿರ್ಬೋದು, ಇಂತಹ ಹಲವು ದೊಡ್ಡ ದೊಡ್ಡ ಸದ್ಗ್ರಂಥಗಳಿದೆ. ಇದನ್ನು ಬರೆದಿರೋರು ಅನೇಕ ಋಷಿಮುನಿಗಳು ಒಳ್ಳೆ ಕಠಿಣವಾದ ಪರಿಶ್ರಮವನ್ನು, ಅಂದರೆ ಆ ಒಂದು ಆಸನಗಳಾಗಿರಬಹುದು, ಅದ್ರ ಬಗ್ಗೆ ಅತಿ ದೀರ್ಘವಾಗಿ ವಿವರಣೆ ಕೊಟ್ಟಿದ್ದಾರೆ. ಅದನ್ನು ನಾವುಗಳೇನೆಂದರೆ ಬರೀ ಥಿಯರಿಟಿಕಲ್ ಆಗಿ ಓದಿದ್ವಿ, ಆದರೆ ಅದನ್ನು ಪ್ರಾಕ್ಟಿಕಲ್ ಆಗಿ ಮಾಡಿಕೊಂಡು ಅದರ ಅನುಭವವನ್ನು ಪಡೆದಿದ್ದಾರೆ. ಸೊ ಇವರು ಪ್ರಾಕ್ಟೀಸ್ ಮಾಡ್ತಿರೋವಂಥದ್ದು ಅಚಲ ಯೋಗ ಸನಾತನ ಪರಂಪರೆ ಅನ್ನೋ ಒಂದು ಪರಂಪರೆಯಿಂದ ಅವರು ಏನು ಮಾಡ್ತಿದ್ದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಅನೇಕ ಯೋಗದ ಹಂತಗಳಿದೆ. ಆ ಹಂತಗಳಲ್ಲಿ ಐದು ಹಂತಗಳನ್ನು ಇವರು ಆಗಲೇ ಮುಗಿಸಿದ್ದಾರೆ. ಸೊ ಹೀಗಾಗಿ ಆ ಯೋಗದ ಹಂತಗಳು ಯಾವುದು, ಹಾಗೆ ಅವರ ಇನ್ಸ್ಟಿಟ್ಯೂಟ್ ಯಾವುದು, ಹಾಗೆ ಅವರ ಗುರುಗಳು ಯಾವುದು, ಹಾಗೆ ಅವರು ಇದರಲ್ಲಿ ಪಡೆದಿರೋಂಥ ಸಿದ್ಧಿಗಳು, ಹಾಗೆ ಇದೆಲ್ಲ ಮಾಹಿತಿನ ಇವತ್ತಿನ ದಿನ ನಾವು ತಿಳಿಯೋಣ ಬನ್ನಿ. ಮರಿಲಿಂಗ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಶಿವಾಯ ನಮಃ.
ನಮ್ಮಲ್ಲಿ ಏನಂದರೆ ಯೋಗ ಅಂತಂದಾಗ ಸಾಮಾನ್ಯವಾಗಿ ನಾರ್ಮಲ್ ಸಾಧನೆಗಳು ಮಾಡಿ ಏನೋ ಒಂದು ಬೆಳಿಗ್ಗೆ ಎದ್ದು ಎಕ್ಸಸೈಸ್ ಮಾಡಿ ಅಷ್ಟೇ ಅಂತ ಅಂದ್ಕೊಂಡಿದ್ದಾರೆ.
ಹೌದು,
ಆದರೆ ನಿಮ್ಮ ಅನುಭವಗಳು, ನಿಮ್ಮ ಇದು ನೋಡಿದಾಗ ಏನಾಗುತ್ತೆ ಅಂದರೆ, ಯೋಗ ಅಂದರೆ ಇಷ್ಟೆಲ್ಲ ಇದೆಯಾ ಅಂತಂದ್ಬಿಟ್ಟು ನಮಗೆ ಅರ್ಥ ಆಗುತ್ತೆ. ಸೊ ಮೊದಲಿಗೆ ನಿಮ್ಮ ಅಂದರೆ ಈಗ ನೀವು ಈ ಒಂದು ಇದನ್ನು ಪ್ರಾಕ್ಟೀಸ್ ಮಾಡ್ತಿರೋಂಥ ಗುರು ಪರಂಪರೆ ಯಾ ಗುರುಗಳು ಯಾರು, ಹಾಗೆ ಆ ಒಂದು ಸನಾತನ ಧರ್ಮ ಅಚಲ ಪರಂಪರೆ ಅಂತ ಇದೆಯಲ್ಲ, ಸೊ ಅದರ ಬಗ್ಗೆ ಎರಡು ಬಗ್ಗೆ ಮಾಹಿತಿನ ತಿಳಿಸಿ ಅಂತ.
ಖಂಡಿತ ತಿಳಿಸೋಣ. ನಮ್ಮ ಗುರುಗಳು ಬಂದು ಬಿಜಾಪುರದವರು, ಸದ್ಗುರು ಶ್ರೀ ತೇಜಾನಂದ ಆರ್ಯರು ಅಂತ, ಲಾಳಸಂಗಿ ಊರವ್ರದ್ದು, ಇಂಡಿ ತಾಲೂಕು. ನಮಗೆ ಪರಿಚಯ ಆಗಿ ಸುಮಾರು ಒಂದು ಎರಡು ಸಾವಿರದ ಹದಿನೆಂಟರಿಂದ ನಮಗೆ ಅವರು ನಿರಂತರ ಸಂಪರ್ಕ ಇದೆ. ನಮ್ಮದು ಪರಂಪರೆ ಅಚಲ ಪರಂಪರೆ.
ಹ್ಞೂ
ಅದು ಇಲ್ಲೇ ದೇವನಹಳ್ಳಿಯಲ್ಲಿ ಒಂದು ರಾಮ ರಾಮಾನಂದ್ರ ಅಂತ ಒಂದು ಆಶ್ರಮ ಕೂಡ ಇದೆ.
ಹ್ಞೂ
ಬೆಂಗಳೂರಿಗೆ ಮೊಟ್ಟ ಮೊದಲು ತಂದಿರೋರು ಅವರೇ.
ಓಕೆ
ಅಲ್ಲಿಂದ ನೆಕ್ಸ್ಟು ಗಗನಾನಂದ ಆರ್ಯರು ಅಂತ ನಮ್ಮ ಅವರು ಕೂಡ ದೊಡ್ಡ ಸದ್ಗುರುಗಳು.
ಓಕೆ
ಅವರಿಂದ ಶೂನ್ಯಾಮೃತ ಲಾಂಗ್ ಲಿಂಗಾರ್ಯರು ಅಂತ, ಅವರು ಬೆಂಗಳೂರಿನವರೇ.
ಓಕೆ
ಅಲ್ಲಿಂದ ನಮ್ಮ ಗುರುಗಳು ತೇಜಾನಂದ ಆರ್ಯರು ಅಂತ ಅವರು ಮುಂದುವರೆದು ಅಲ್ಲಿಂದ ನಮಗೆ ಸಿಕ್ಕಿರೋದು.
ಸರಿ.
ಬಟ್ ನಾವು
ಆಮೇಲೆ ಗಗನಾರ್ಯಾನಂದರ ಆಶ್ರಮ ಅಂತ ದೊಡ್ಡಬಳ್ಳಾಪುರದಲ್ಲೂ ಇದೆ.
ಹೌದು,
ಸೊ ಅದು ನಮ್ಮ ಪೂರ್ವಜರೇ ಮಾಡಿರುವಂಥ ಆಶ್ರಮ ಅಂತಲೂ ನಾವು ಕೇಳ್ಪಟ್ಟಿದ್ದೀವಿ.
ಅವರ ಶಿಷ್ಯರು ಒಬ್ಬರು ನಿರ್ಮಿಸಿರ್ಬೋದು ಖಂಡಿತ.
ಹೌದು ಹೌದು.
ಯಾಕೆ ಅಂದರೆ ಗುರುವಿನ ಹೆಸರಲ್ಲಿ ಆಶ್ರಮನ ನಿರ್ಮಿಸಿರೋದು ಅವರ ಶಿಷ್ಯರು.
ಹಾಗಾಗಿ ಅಂದರೆ ಇದ್ರ ಬಗ್ಗೆ ನಿರ್ಮಿಸಿದ್ದಾರೆ. ಹೌದೌದು, ಸುಮಾರು ಕಡೆ ಗಗನಾರ್ಯ ಆಶ್ರಮ, ಗಗನಾರ್ಯ ಆನಂದರು ಅಂತನ್ಬಿಟ್ಟು ಇದೆ. ಆದರೆ ಅವ್ರ ಬಗ್ಗೆ ಮಾಹಿತಿಗಳು ನಮಗೆ ಗೊತ್ತಿರಲಿಲ್ಲ. ಯೋಗ ಸಾಧನೆ ಇಷ್ಟೆಲ್ಲ ಇದೆ ಅನ್ನೋದು ಗೊತ್ತಿರಲಿಲ್ಲ ನಮಗೆ.
ಅವರು ಅಚಲ ಪರಂಪರೆದವರೇ.
Okay okay. So ಹಾಗಾಗಿ ಈಗ ನಿಮ್ಮ ಗುರುಗಳು ಅವರು, ಅವರ ಮೂಲ ಅವ್ರಿಗೆ ಹೇಗೆ ಪ್ರೇರೇಪಣೆ ಆಯಿತು, ಅವ್ರು ಕಲ್ತಿದ್ದು ಹೇಗೆ, ಅವರ ಗುರುಗಳು ಯಾರು?
ಅವ್ರ ಗುರುಗಳು ಅದೇ ಅಶ್ವಿನಿ ಅಮೃತಲಿಂಗಾರ್ಯರು ಅಂತ ಹೇಳಿದ್ನಲ್ಲ, ಅವ್ರ ಗುರುಗಳವರು.
ಹಾಂ ಹಾಂ
ಅವರು ಮೂಲತಃ ಸ್ವಲ್ಪ ಅವರು ಅಧ್ಯಾತ್ಮದಲ್ಲಿ ಇದ್ದರು. ಹಾಗಾಗಿ ಅವರು ಗುರು ಶೋಧನೆ ಮಾಡಿದಾಗ ಅವರು ಸಿಕ್ಕಿದ್ದಾರೆ.
ಸಿಕ್ಕಿದ್ದು.
ಹ್ಞೂ
ಓಕೆ. ಸೊ ಅದಾದ ನಂತರ ಅದೇ ಪರಂಪರೆಯನ್ನು ನನ್ನ ಶಿಷ್ಯ ವೃಂದಕ್ಕೆ ಮುಂದುವರಿಸ್ಬೇಕು ಅಂತ ಅವ್ರು ನಿಮಗೆ ಹಾಂ ಹಾಂ ಸರಿ ಸರಿ.
ಹಾಂ, ಅವರು ಅವರು ಮೂವತ್ತು ವರ್ಷ ಆಯಿತು ಗುರುಗಳಾಗಿ, ಮೂವತ್ತು ವರ್ಷದಿಂದ ಗುರು ಸೇವೆಯಲ್ಲಿ ಇದ್ದಾರೆ. ಎಲ್ಲರ ಶಿಷ್ಯ ಸುಮಾರು ಒಂದು ಇಪ್ಪತ್ತು ಸಾವಿರ ಶಿಷ್ಯರನ್ನು ಹೊಂದಿದ್ದಾರೆ ಅವರು.
ಓ ಸರಿ ಸರಿ. ಅಂದರೆ ಇಷ್ಟು ಕಠಿಣವಾಗಿರುವಂಥ ಸಾಧನೆಗಳನ್ನ ನಿಜಕ್ಕೂ ಮಾಡ್ತಿದ್ದಾರೆ ಈಗಿನ ಕಾಲಕ್ಕೂ ಅಂತ ಅಂದ್ಬಿಟ್ಟು.
ಒಂದು ಪ್ರಶ್ನೆ ಆಗುತ್ತೆ ಎಲ್ರಿಗೂ, ಬಟ್ ಖಂಡಿತ ಮಾಡ್ಬೋದು.
ಹೌದೌದು
ಏನು ಕಠಿಣ ಅಂದರೆ, ಈಗ ಭಗವದ್ಗೀತೆಯಲ್ಲಿ ಒಂದು ಮಾತಿದೆ, ಯದ್ಭಾವಂ ತದ್ಭವತಿ ಅಂತ.
ಹೌದು ಹೌದು
ನಾವು ಭಾವನೆ ಹೇಗೆ ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟ ಆಗುತ್ತೆ ಅದು.
ಹೌದು
ಇಲ್ಲ ನಾನು ಮಾಡಬಲ್ಲೆ ಅನ್ನೋ ಒಂದು ಆತ್ಮವಿಶ್ವಾಸನ ಗಳಿಸ್ಕೊಂಡ್ರೆ ಮಾಡ್ಬೋದು.
ಹೌದು ಹೌದು. ಯಾಕಂದರೆ ನೋಡಿ, ನಮ್ಗೇನಂತಂದರೆ ನಾವು ಕೆಲವು ಕಡೆ ಕೇಳಿರ್ತೀವಿ, ಮಹಾನ್ ಸಿದ್ಧಿ ಪುರುಷರು ಇರ್ತಾ ಇದ್ರು, ಅವರು ಕೂತ್ಕೊಂಡ್ರೆ ಸಾಕು ದ ಭೂಮಿಯಿಂದ ಮೇಲೆ ಹೋಗ್ತಾ ಇದ್ರು, ಗಾಳಿಯಲ್ಲಿ ತೇಲ್ತಾ ಇದ್ರು, ಈ ಥರದ ಸಂತ ಮಹಾಶಯರ ಬಗ್ಗೆ ತುಂಬ ಕೇಳಿರ್ತೀವಲ್ಲ. ಸೊ ಇದೆಲ್ಲ ನಮ್ಗೇನಾಗುತ್ತೆ, ಪುಸ್ತಕದ ಬದನೆಕಾಯಿ ಬರೀ ಕೇಳಿರ್ತೀವಿ, ಹಾಗೆ ಓದಿರ್ತೀವಿ ಅಷ್ಟೇ. ಪ್ರಾಕ್ಟಿಕಲ್ ಆಗಿರೋ ಮಾಡೋ ಮನುಷ್ಯರು ಈಗಲೂ ಇದ್ದಾರೆ ಅಂದರೆ ನಂಬಕ್ಕೆ ಕಷ್ಟ. ಸೊ ಹಾಗಾಗಿ
ನಿಜ. ಇನ್ನೊಂದು ಏನಾಗುತ್ತೆ ಅಂದರೆ, ಈಗ ಜನ್ರೇಷನ್ ಯಾವ ಥರ ಇದೆ, ಕೆಲವರು ಎಲ್ಲರಲ್ಲ, ಬರೀ ಅವರಿವರ ಪುರಾಣಗಳು ಹೇಳ್ಕೊಂಡೇ ಹೋಗ್ತಿರ್ತಾರೆ.
ಹೌದು ಹೌದು.
ಅಂದರೆ ಅವ್ರು ಆ ಸಾಧನೆ ಮಾಡಿದ್ರೆ, ಮಾಡಿರೋರು ಮಾಡಿದ್ದಾರೆ, ಎಲ್ಲರ ಮಹಾತ್ಮರು ಮಾಡಿ ಎಲ್ಲ ಏನು ಹೇಳ್ಬೇಕು ಎಲ್ಲ ಹೇಳ್ಬಿಟ್ಟು ಹೋಗಿದ್ದಾರೆ.
ಹಾಂ ಹೌದು.
ನಮ್ದು ಬರೀ ಅವ್ರು ಹೇಳ್ಕೊಂಡ್ರನ್ನ, ಅವ್ರು ಹೇಳಿರೋದನ್ನ ಅಥವಾ ಅವ್ರು ಮಾಡಿರೋದನ್ನ ಹೇಳ್ಕೊಂಡಿರೋದೇ ಜೀವನ ಆಗಬಾರ್ದು ಅಲ್ವಾ?
ನಿಜ ನಿಜ.
ನಾವು ಏನು ಮಾಡಿದ್ವಿ, ನಮ್ಮ ಪುರಾಣ ಯಾರು ಹೇಳ್ತಾರೆ?
ಹೌದು ಹೌದು. ನಿಜ ನಿಜ.
ನಮ್ಮ ಪುರಾಣ ನಾವು ಹೇಳ್ಕೋಬೇಕು ಅಥವಾ ನಮ್ಮ ಪುರಾಣ ನಮಗೆ ತಿಳಿಬೇಕಂದ್ರೆ ಅಚಲ ಮಾರ್ಗಕ್ಕೆ ಬರಬೇಕು, ಇಷ್ಟೇ ಇರೋದು, ಇನ್ನೇನಿಲ್ಲ.
ಹೌದು ಹೌದು. ಬರಬೇಕು.
ಯಾಕಂದರೆ ಯಾವುದೇ ಸಹ ಇರ್ಬೋದು, ಹಲವಾರು ಸಾಧನೆಗಳಿದೆ, ಹಲವಾರು ಗುರು ಮಾರ್ಗಗಳಿವೆ, ಹಲವಾರು ಪರಂಪರೆಗಳಿವೆ, ಇಲ್ಲ ಅಂತಿಲ್ಲ.
ಹ್ಞೂ.
ನಾನು ಯಾವುದನ್ನು ಇಲ್ಲಿ ಅವಹೇಳನ ಮಾಡ್ತಾ ಇಲ್ಲ. ನಮ್ಮ ಪರಂಪರೆ ಏನಿದೆ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ ಅಷ್ಟೇ.
ಓಕೆ. ನಿಮಗೆ ಈಗ ಈ ಸಾಧನಾ ಹಂತಕ್ರಮಗಳಲ್ಲಿ ಎಲ್ಲಿವರೆಗೂ ಆಗಿದೆ?
ನನಗೆ ಅಂದರೆ ಹಂತ ಅಂತ ಬಂದಾಗ ನಮ್ಮದು ಅಚಲದಲ್ಲಿ ಆರು ಹಂತಗಳಿವೆ.
ಹ್ಞೂ
ಮೊದಲನೇದು ಸಾಂಖ್ಯ, ಎರಡನೇದು ತಾರಕ, ಮೂರನೇದು ನಾದಾನಂದ, ನಾಲ್ಕನೇದು ಕುಂಡಲಿನಿ ಅಥವಾ ಅಮನಸ್ಕ, ನಂತರ ದರ್ಪಣ ಯೋಗ ಅಥವಾ ಸಚ್ಚಿದಾನಂದ ಯೋಗ, ಕೊನೆಯದು ಪರಿಪೂರ್ಣ ಅಂತ ಬರುತ್ತೆ.
ಹ್ಞೂ ಓಕೆ
ನಮ್ಮದು ದರ್ಪಣ ಸಚ್ಚಿದಾನಂದ ಯೋಗವರೆಗೂ ನಡೀತಾ ಇದೆ ಅಭ್ಯಾಸ.
ಓಕೆ
ಅದಾದ ನಂತರ ಪರಿಪೂರ್ಣ ಇರುತ್ತೆ.
ಓಕೆ. ನಿಮ್ದೀಗ ಐದನೇ ಹಂತದವರೆಗೂ ಆಗಿದೆ.
ಹಾಗೆ.
ಓಕೆ. ನಿಮಗೆ ಯಾಕೆ ಇದನ್ನು, ಯಾಕಂದರೆ ಈಗಿನ ಈಗಿನ ಜನ್ರೇಷನ್ ಆಗಿ ಈಗಿನ ಯುವಕರಾಗಿ ಸಾಮಾನ್ಯಕ್ಕೆ ಈಗಿನವರು ಸದ್ಯ ನಾವು ಕೆಲ್ಸಕ್ಕೆ ಹೋಗಿ ಆರಾಮಾಗಿ ಬಂದು ತಿನ್ಕೊಂಡು ಉಣ್ಕೊಂಡು ಎಂಜಾಯ್ ಮಾಡ್ಕೊಂಡು ಇರೋಣ ಅಂತನ್ನೋರು, ನಿಮಗೆ ಈ ಯೋಗದಲ್ಲಿ ಹೆಂಗೆ ಒಲವು ಹುಟ್ಟಿತು, ಇದ್ರ ಸಾಧನೆ ಹೇಗೆ ಮಾಡ್ಬೇಕನ್ನಿಸ್ತು?
ಹ್ಞೂ ಮನುಷ್ಯನಿಗೆ ಯಾವಾಗ ಪ್ರ ಪ್ರಶ್ನೆ ಅನ್ನೋದು ಹುಟ್ಟುತ್ತೆ ಅವಾಗ ಆದವರಿದ್ದಾನೆ ಅದಕ್ಕೆ ಉತ್ತರಕ್ಕೋಸ್ಕರ.
ಹ್ಞೂ ಹ್ಞೂ
ಈಗ ಒಂದು ಸ್ಕೂಲಿಂದ ಹಿಡ್ಕೊಳ್ಳಿ, ಸ್ಕೂಲಲ್ಲಿ ಯಾವುದೋ ಒಂದು ಸ್ಟೂಡೆಂಟ್ಸ್ ಏನೋ ಪ್ರಶ್ನೆ ಮಾಡ್ತೀರ ಅಂದರೆ ಅವನಿಗೆ ಅದೇನೋ ಬೇಕಿದೆ, ಅದಕ್ಕೋಸ್ಕರ ಅವನು ಪ್ರಶ್ನೆ ಮಾಡ್ತಿದ್ದಾನೆ ಅಂದರೆ ಅವ್ನು ಕ್ಲಾರಿಟಿ ಆಗಲಿ, ಅದಕ್ಕೆ ಸರಿಯಾದ ಕ್ರಮವಾದ ಉತ್ತರ ಆಗಲಿ ಅಂತ.
ಹೌದು ಹೌದು.
ಸೊ ನಾನು ನನ್ನ ಜೀವನ ನನಗೆ ಕಲಿಸಿರೋ ಪಾಠಗಳಲ್ಲಿ ನನಗೆ ಪ್ರಶ್ನೆಗಳು ಕಾಡೋದು, ಅಧ್ಯಾತ್ಮ ಅಂದರೆ ಏನು, ದೇವರು ಅಂದರೆ ಏನು, ದಿಂಡ್ರಿ ಅಂದರೆ ಏನು, ಏನಿದೆ ದೇವರು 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 ಅಂತ, ಏನಕ್ಕೆ ಎಲ್ಲಿ ನಿಜವಾದ ದೇವರು ಅಂತಂದಾಗ ನಾನು ಸುಮಾರು ಎಲ್ಲ ತುಂಬ ಕಷ್ಟಪಟ್ಟು ಹುಡುಕಿದ್ದೀನಿ ಎಲ್ಲ ಕಡೆ, ಕಾಶಿಯಿಂದ ಕನ್ಯಾಕುಮಾರಿವರೆಗೂ ನಾನು ಸುತ್ತಾಡ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ. ಹ್ಮ್.
ಅಂದರೆ ಉದಾಹರಣೆಗೆ ನೀವು ಯಾರಾದರೂ ಇಲ್ಲಿ ಗುರುಗಳಿದ್ದಾರೆ ಏನಾದ್ರು ಹೇಳ್ತಾರೆ ಅಂದರೆ ನಾನು ಮಾರನೇ ದಿನ ಅಲ್ಲಿ ಇರ್ತಿದ್ದೆ.
ಹ್ಮ್.
ಆ ಒಂದು ಆಸಕ್ತಿ ನನ್ನಲ್ಲಿತ್ತು.
ಓಕೆ ಓಕೆ. ಹಾಂ.
ಮತ್ತು ಹಲವಾರು ಪ್ರಶ್ನಾ ಭಾವಗಳು, ನಾನು ಬರೀ ಪ್ರಶ್ನೆ ಮಾಡೋದು ಅಂದರೆ ಸುಮ್ಮನೆ ಕಾಟಾಚಾರಕ್ಕೆ ಮಾಡಲ್ಲ, ತಿಳ್ಕೊಳ್ಬೇಕನ್ನೋ ಆಸಕ್ತಿ, ಕ್ಯೂರಿಯಾಸಿಟಿ ನನಗೆ.
ಹ್ಮ್. ಹೌದು ಹೌದು. ಹಾಂ.
ಹಾಗಂದರೆ ಏನು ಏನು ಇದೆಲ್ಲ, ದೇವಸ್ಥಾನ ಅಂದರೆ ಏನಕ್ಕೆ, ದೇವಸ್ಥಾನ ಏನಕ್ಕೆ ಮಾಡಿದ್ರು, ಏನಕ್ಕೆ ಹೋಗ್ಬೇಕು ದೇವಸ್ಥಾನ, ಹಲವಾರು ಈ ಜಂಜಾಟದಲ್ಲಿ ಇದೆ.
ಹ್ಮ್.
ಆಮೇಲೆ ಕಷ್ಟ ಅಂತ ಬಂದಾಗ ಮನುಷ್ಯನ ಕಷ್ಟ ಯಾಕೆ ಬರುತ್ತೆ, ಸುಖ ಯಾಕೆ ಬರುತ್ತೆ, ನಗು ಅಂದ್ರೇನು, ಅಳು ಅಂದ್ರೇನು, ದುಃಖ, ಅದು
ಹ್ಮ್. ಅಂದರೆ ಒಂಥರ ಜಿಜ್ಞಾಸು ಆಗೋಗಿದೆ. ಅಂದರೆ ಈಗಿನ ಕಾಲದಲ್ಲಿ ಈ ಪ್ರಶ್ನೆಗಳೇ ಬರಲ್ಲ ಯಾರಿಗೂ ಸದ್ಯ.
ಪ್ರಶ್ನೆ ಬರ್ಬೇಕು. ಮನುಷ್ಯನಿಗೆ ಪ್ರಶ್ನೆ ಬಂದಾಗಲೇ ದಾರಿ ಸಿಗೋದು, ಇಲ್ಲಾಂದ್ರೆ ಸಿಗಲ್ಲ.
ಆ, ಹೌದೌದು ಹೌದೌದು.
ಆಮೇಲೆ ಬರ್ತಾ ಬರ್ತಾ ಏನಾಯ್ತಂದರೆ ಯಾಕೆ ಇದಿಷ್ಟೆಲ್ಲ ಆಗುತ್ತೆ? ಈಗ ಕೆಲವ್ರಿಗೆ ಗೊಂದಲ, ನಮ್ಮ ನಮ್ಗೆ ಒಳ್ಳೇದೇ ಇರುತ್ತೆ, ನಮ್ಮ ಮಂಡೇಲಿ ಒಳ್ಳೇದೇ ಇರುತ್ತೆ, ಒಳ್ಳೇದೇ ಆಲೋಚನೆ ಮಾಡ್ತೀವಿ, ನಮ್ಗೆ ಯಾಕೆ ಒಳ್ಳೇದಾಗಲ್ಲ ಅನ್ನೋ ಥರ ಇರುತ್ತೆ.
ಹ್ಮ್.
ಸೊ ಹೀಗೆಲ್ಲ ಬಂದಾಗ ನನ್ನ ಜೀವನದ ಕೆಲವು ಆಗು ಹೋಗುಗಳಾಗಲಿ ಅವೆಲ್ಲ ಅದರ ಒಂದು ಪರಿಣಾಮವಾಗಿ ನಾನು ಅಧ್ಯಾತ್ಮ ಕಡೆ ಅಂತ ಒಲವು ಕೊಟ್ಟಾಗ ನನ್ನ ಪ್ರಶ್ನೆ ಬಂತು, ಯಾರು ಏನಕ್ಕೆ ಅಂತ ಬಂದಾಗ ಪ್ರತಿಯೊಬ್ಬ ಮನುಷ್ಯಗೆ ಏನು ಬರ್ಬೇಕಂದ್ರೆ ವಿಚಾರಿಸ್ಬೇಕು, ನಾನು ಯಾರು ಅನ್ನೋದು ವಿಚಾರಿಸ್ಬೇಕು.
ಹ್ಮ್. ಹೌದು ಹೌದು.
ಯಾರು, ಏನಕ್ಕೆ ಹುಟ್ಟಿದ್ದೀವಿ, ಏನಕ್ಕೆ ಸಾಯ್ತೀವಿ, ಹುಟ್ಟು ಅಂದ್ರೇನು, ಸಾವು ಅಂದ್ರೇನು, ಹುಟ್ಟಕ್ಕಿಂತ ಮುಂಚೆ ಎಲ್ಲಿದ್ದೀವಿ, ಸತ್ ಮೇಲೆ ಎಲ್ಲಿರ್ತೀವಿ, ಇನ್ನು ಸೆಂಟ್ರಲ್ ಇರೋಂಥ ಏನು ಜೀವನ ಇದು, ಇದೆಲ್ಲದ್ರ ಬಗ್ಗೆ ಪ್ರಶ್ನೆ ಮೂಡಿದಾಗ ಆವಾಗ ಮೊದಲನೇ ಮಾಡ್ಬೇಕಾದ್ರೆ ಕೆಲಸ ಅಂದರೆ ಗುರು ಶೋಧನೆ.
ಹೌದು. ಹೌದು. ಹೌದು ಹೌದು. ಹೌದು. ಹೌದು.
ಸೂಕ್ತ ಗುರುವಿನ ಹುಡುಕ್ಬೇಕು. ಸೂಕ್ತ ಗುರು ಸಿಕ್ಕರೆ ಎಲ್ಲದಕ್ಕೂ ಉತ್ತರ ಸಿಗುತ್ತೆ.
ಹೌದು ಹೌದು. ಅಲ್ಲ, ಯಾಕಂದರೆ ಈಗಿನ ಕಾಲದಲ್ಲಿ ಏನಾಗೋಗ್ಬಿಟ್ಟಿದೆ ಅಂದರೆ, ಯೋಗ ಹೇಳ್ಕೊಡ್ತೀವಿ ಬನ್ನಿರಿ, ಕುಂಡಲಿ ಜಾಗೃತಿ ಮಾಡಿಸ್ತೀವಿ ಬನ್ನಿರಿ, ಪಾಸ್ಟ್ ಲೈಫ್ ಕಳಿಸ್ತೀವಿ ಬನ್ನಿರಿ, ಇನ್ನೊಂದು ಅದು ಮತ್ತೊಂದು ಇತ್ತೊಂದು ಇವನ್ನೆಲ್ಲ ಹೇಳಿ ದಾರಿ ತಪ್ಪಿಸೋದೇ ಜಾಸ್ತಿ.
ಹೇಳೋದಕ್ಕೆ ಸುಲಭ ಅವೆಲ್ಲ.
ಆ ಮತ್ತೆ ಇನ್ನೊಂದೇನೆಂದರೆ, ಕೆಲವು ಕಡೆ ಸಿದ್ಧಿಗಳು ತೋರಿಸ್ಬಿಟ್ಟು, ಅವ್ರದ್ದೇ ಆದ ಸಿದ್ಧಿಗಳು ತೋರಿಸ್ಬಿಟ್ಟು ಏನೋ ಮ್ಯಾಜಿಕ್ ಮಾಡಿಬಿಟ್ಟು ಈ ಥರದ್ದೆಲ್ಲ ಮಾಡೋದನ್ನು ನಾವು ನೋಡಿದ್ದೀವಿ. ಹೀಗಿರುವಾಗ ಒಂಥರ ಸದ್ಗುರು ಸಿಗೋದೇ ಒಂದು ಅಪರೂಪ ಈಗಿನ ಕಾಲದಲ್ಲಿ.
ಹೌದು, ಪುಣ್ಯ, ಪೂರ್ವ ಜನ್ಮದ ಪುಣ್ಯ ಮಾಡಿದರೆ ಮಾತ್ರ ಸದ್ಗುರು ಸಿಗ್ತಾನೆ.
ಹಾಂ ಹಾಂ. ಹೌದು ಹೌದು ಹೌದು.
ಯಾಕಂದ್ರೆ ಒಂದು ಅದೇನು ಉಪದೇಶ ತಗೊಂಡು ಅಥವಾ ಗುರು ಇವತ್ತು ಸಿಕ್ಕ ನಾಳೆಗೇನೆ ನಮಗೆ ಮುಕ್ತಿ ಆಗುತ್ತೆ ಅನ್ನೋದಂದ್ರೆ ಇದು ಏನದು ಒಂದು ದಿನದಲ್ಲಿ ಆಗುವಂಥದ್ದಲ್ಲ ಅದು.
ನಿಜ.
ಅನಂತ ಜನ್ಮಗಳ ಒಂದು ಪ್ರಯತ್ನ ಬೇಕು, ಅನಂತ ಜನ್ಮಗಳ ಅಂತ ಒಂದು ಶ್ರದ್ಧೆ, ಪುಣ್ಯನೂ ಬೇಕಾಗುತ್ತೆ.
ಹೌದು. ನಿಜ ನಿಜ.
ಒಂದೇ ಜನ್ಮದಲ್ಲಿ ಆಗೋಂಥ ಕೆಲಸ ಅಲ್ಲ.
ಹೌದು ಹೌದು ಹೌದು.
ಆದರೆ ಸದ್ಗುರುವಿನ ಯಾವ ರೀತಿ ಅಂದರೆ ದೃಢವಾಗಿ ನಂಬಿರ್ಬೇಕು.
ಹೌದು ಹೌದು.
ಸುಮ್ಮನೆ ಅವ್ರೇನೋ ಹೇಳ್ತಾರೆ, ಅವ್ರೇನೋ ಕೊಟ್ಟರು ನಾವು ಮಾಡ್ಕೊಂಡು ಹೋದ್ರು ಆಗದೆ ಇರೋದಲ್ಲ.
ಹೌದು ಹೌದು. ಸೊ ಅಂಥದ್ರಲ್ಲಿ ಸದ್ಗುರು ಸಿಕ್ಕಿ ನಿಮ್ಗೆ ಈ ಹಂತ ಸಿಕ್ಕಿದೆ. ಆಮೇಲೆ ಆ, ಈ ಹಂತಗಳಲ್ಲಿ ಏನಾಗುತ್ತೆ ಅಂದರೆ, ಸಾಮಾನ್ಯಕ್ಕೆ ನಾನೊಂದು ಯೋಗದ ಒಂದು ಆ, ಇದಾಗಿ ಸ್ಟೂಡೆಂಟ್ ಆಗಿ ಇದಾಗಿ ನಾನು ಕೇಳಬೇಕಂದ್ರೆ, ಯಾಕಂದರೆ ಈ ಸದ್ಗ್ರಂಥಗಳೇನಿದೆ, ಗೆರಂಡ ಸಂಹಿತೆ ಆಗಲಿ ಇದಾಗಲಿ, ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ ಯೋಗ ಸಾಧನೆ ಮಾಡ್ತಾ ಮಾಡ್ತಾ ಕೆಲವೊಂದು ಸಿದ್ಧಿಗಳು ಲಭಿಸುತ್ತೆ ಅಂತ ಹೇಳ್ತಾರೆ.
ಅವರೇ
ಸೊ ನಿಮ್ಗೆ ಏನಾರು ಅಂಥ ಸಿದ್ಧಿಗಳು, ಅಂದರೆ ಮ್ಯಾಜಿಕ್ ಮಾಡುವಂಥ ಸಿದ್ಧಿಗಳು ಬಂದಿದೆಯಾ ಅಂತ?
ನನಗೆ ನನಗೆ ತಿಳಿದ ಮಟ್ಟಿಗೆ ಹೇಳ್ತೀನಿ, ಯಾರೇ ಯೋಗ ಪಟುಗಳಾಗಲಿ ಯೋಗಿಗಳಾಗಲಿ ಸಿದ್ಧಿಯಿಂದ ಯಾವುದರಿಂದನೂ ಹೋಗಲ್ಲ, ಹೋಗಬಾರ್ದು ಕೂಡ.
ಓಕೆ.
ಯಾಕಂದರೆ ಸಿದ್ಧಿಯಿಂದ ಹೋಗೋದು ಕೂಡ ಒಂದು ಪ್ರತಿಫಲ ಅಪೇಕ್ಷೆ ಆಗ್ಬಿಡುತ್ತೆ.
ಹೌದು ಹೌದು.
ಕೃಷ್ಣ ಹೇಳಿದಾನೆ, ಯಾವುದೇ ಪ್ರಯತ್ನ ಏನು ಮಾಡಿದ್ರು ಪ್ರತಿಫಲ ಅಪೇಕ್ಷೆ ಇಲ್ದಿರೇ ಮಾಡಬೇಕು, ಫಲಾನುಫಲ ನನಗೆ ಬಿಟ್ಟಿದೆ ಅಂತ.
ಹೌದು ಹೌದು. ಓಕೆ. ನಿಜ ನಿಜ.
ನಾವು ಈಗ ಯಾರಿಗೋ ಒಬ್ಬರಿಗೆ ನಾವು ಹೌದು ಅನ್ಸ್ಕೋಬೇಕು ಅನ್ನೋದಾಗ್ಲಿ ಅಥವಾ ನಾವು ಒಂದು ಶಕ್ತಿಯುತರು ನಾವು ಸಿದ್ಧಿ ಪಡ್ಕೊಳ್ಬೇಕಂತ ಆಸೆ ಭಾವದಿಂದ ಹೋಗೋದಲ್ಲ.
ಹೌದು. ನಿಜ ನಿಜ ನಿಜ.
ನನ್ನನ್ನು ನಾನು ತಿಳ್ಕೊಳ್ಳೋಕೆ, ನಾನು ಯಾರು, ನಾನು ನನ್ನ ಹುಟ್ಟಿ ಏನು, ನನ್ನ ಮರಣ ಏನು, ದೇವರಂದ್ರೆ ಏನು, ಪರಮಾತ್ಮ ಅಂದ್ರೆ ಏನು, ಅಣುರೇಣು ತೃಣಕಾಷ್ಟದಲ್ಲಿ ಇದ್ದಾನೆ ಭಗವಂತ ಅಂತ ಹೇಳ್ತಾರೆ.
ಹೌದು ಹೌದು.
ಎಲ್ಲಿದ್ದಾನೆ? ಈಗ ಕಾಮನ್ ಆಗಿ ಹೇಳ್ತಾರೆ ದೇವ್ರು ನಿನ್ನೊಳಗೆ ಇದ್ದಾನೆ ನೋಡ್ಕೊ ಅಂತ ಹೇಳ್ತಾನೆ. ಬಸವಣ್ಣವರು ಕೂಡ ಹೇಳಿದ್ದಾರೆ, ಯಾವ ದೇವರು ಕೂಡ ದೇವರಲ್ಲ, ನಿನ್ನನ್ನು ನೀನು ತಿಳ್ಕೊಂಡಾಗ ನಿಜವಾದ ದೇವರು ನೀನೇ ಅಂತ ಹೇಳಿದ್ದಾನೆ.
ಹೌದು ಹೌದು.
ಅಂದ್ರೆ ಏನು ತಿಳ್ಕೊಬೇಕು ನನ್ನ ನಾನು?
ಹೌದು ಹೌದು. ಹೌದು ಹೌದು.
ದೇಹ ಅಂತ ನಾನು ತಿಳ್ಕೊಳ್ಬೇಕಾ, ಮಾತಾಡ್ತಿದ್ದೀನಿ ಅಂತ ತಿಳ್ಕೊಬೇಕಾ, ಅಥವಾ ನನ್ನ ಹೆಸರಿಂದನೂ ನಾನು ಗುರುತಿಸ್ಕೊಳ್ಬೇಕಾ?
ನಿಜ ನಿಜ. ಹೌದು ಹೌದು.
ನಿಜವಾದ ತಿಳ್ಕೊಳ್ಳೋದಂದ್ರೆ ಏನು ಅದೇ ಗೊತ್ತಿಲ್ಲ.
ಹ್ಮ್.
ವಚನ ಎಷ್ಟೋ ಜನ ಓದ್ತಾರೆ, ಬಿಟ್ಬಿಡ್ತಾರೆ.
ಹೌದು.
ಆ ವಚನದ ನಿಜ ಸ್ವರೂಪ ಏನು, ಮೂಲ ಏನು ಹೇಳಿದ್ದಾರೆ, ಆ ಮೂಲ ಬೇಕಾಗಂದ್ರೆ ಗುರು ಒಂದು ಸನ್ನಿಧಿಯಲ್ಲಿ ಹೋಗ್ಬೇಕು ನಾವು. ಗುರು ಮಾತ್ರ ತಿಳಿಸ್ಲಿಕ್ಕೆ ಸಾಧ್ಯ.
ಓಕೆ.
ದೇವರನ್ನ ಯಾರಾದರೂ ತೋರಿಸ್ಲಿಕ್ಕೆ ಅಥವಾ ಅನುಭವದ ಮೂಲಕ ನಮಗೆ ತಿಳಿಸೋಕೆ ಯಾರಾದ್ರೂ ಇದ್ರೆ ಅದು ಗುರು ಒಂದೇ, ಬೇರೆ ಯಾರಿಂದನೂ ಸಾಧ್ಯನೇ ಇಲ್ಲ.
ಕರೆಕ್ಟ್, hundred percent. ಹೌದು ಹೌದು. ಅದಕ್ಕೆ ಕೃಷ್ಣಂ ಒಂದೇ ಜಗದ್ಗುರು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟಿದ್ದಾರೆ. ಅಂದರೆ ಗುರು ಆದವನು ಹರ ಮುನಿದರು ಗುರು ಮುನಿಯನ್ನು ಅಂತನ್ಬಿಟ್ಟು ಕಾಯ್ತಾನೆ ಅಂತ.
ಅರು ಅರ ಮುನಿದರು ಗುರು ಕಾಯ್ತಾನೆ, ಗುರು ಮುನಿದರೆ ಅರ ಕಾಯಲ್ಲ ಅಂತ. ಆಮೇಲೆ ನಾವು ಇಲ್ಲಿ ಒಂದು ಇನ್ನೊಂದು ದ್ವಂದ್ವ ಇದೆ.
ಹೌದು.
ಎಷ್ಟೊಂದು ಜನಕ್ಕೆ ಗುರುಗಳು ಇದ್ದಾರೆ, ಅಲ್ಲಿ ಎಲ್ಲ ಥರದ ಗುರುಗಳಿದ್ದಾರೆ, ಅರ್ಥ ಆಯ್ತಾ? ನಿಜಗುಣ ಶಿವಯೋಗಿಗಳು ಹೇಳಿದಂಗೆ ಆರು ಪ್ರಕಾರ ಮಾತ್ರ ಗುರುಗಳು ಇರೋದು.
ಹ್ಮ್.
ಅದರಲ್ಲಿ ನಾವು ವಿಹಿತ ಗುರು ಅನ್ನೋರನ್ನ ನಾವು ಸೂಕ್ತವಾಗಿ ನೋಡ್ಕೊಳ್ಬೇಕು ಅವ್ರನ್ನ.
ಹೌದು.
ವಿಹಿತ ಗುರು ಯಾರಪ್ಪ, ನಿಜವಾದ ಗುರು ಯಾರಂದ್ರೆ ಪರಿಭವದ ಬಾಧೆಯನ್ನು ಯಾರು ಪರಿಹರಿಸ್ತಾರೆ ಅವ್ರು ಮಾತ್ರ ನಿಜವಾದ ಗುರು.
ಹ್ಮ್.
ಪರಿಭವದ ಬಾಧೆ ಅಂದ್ರೆ ಈ ಭವಬಂಧನದಿಂದ ಮುಕ್ತನನ್ನಾಗಿ, ಅಂದ್ರೆ ಜನನ ಮರಣಗಳಿಂದ ಮುಕ್ತನನ್ನಾಗಿ ಮಾಡುವಂಥ ಶಕ್ತಿ ಗುರುವಲ್ಲಿ ಇರುತ್ತೆ.
ಹೌದು ಹೌದು.
ಸುಮ್ಮನೆ ಗುರು ಅಂದ್ರೆ ಈ ಲೌಕಿಕ ಜೀವನದಲ್ಲಿ ನಮಗೇನು ಕಾಮನೆಗಳು, ಅದು ಬೇಕು ಇದು ಬೇಕು ಅನ್ನೋದಕ್ಕೆ ಅದೆಲ್ಲ ಅವರು ಗುರು ಇರ್ಬೋದು, ಆದರೆ ಅವರೆಲ್ಲ ಸೂಕ್ತ ಗುರುಗಳಲ್ಲ.
ಹಾ. ಹೌದು ಹೌದು.
ಸೂಕ್ತ ಗುರು ನಮ್ಮ ಪರಿಭವದ ಬಾಧೆಯನ್ನು ಪರಿಹರಿಸುವವರು, ಅವರೇ ಸೂಕ್ತವಾದ ಗುರು.
ಪರಿಹರಿಸೋದು. ಹೌದು. ಸೊ ಇಷ್ಟು ಮಟ್ಟಿಗೆ ಇವತ್ತಿನ ದಿನ ಅಂದರೆ ಈ ಒಂದು ಅಂದರೆ ಗುರು ಅಂದರೆ ಯಾರಾಗಿರ್ಬೋದು, ಹಾಗೆ ಆಧ್ಯಾತ್ಮ ಸಾಧನೆಗಳು ಹೇಗೆ ಹೇಗಿದೆ ಅವರ ಹಂತದಲ್ಲಿ, ಇದೆಲ್ಲದರ ಬಗ್ಗೆ ತಿಳಿಸಿದ್ದೀರಾ. ಮುಂದಿನ ಒಂದು ಎಪಿಸೋಡಲ್ಲಿ ನಾವು ಏನು ತಿಳ್ಕೊಳ್ಳೋಣ ಅಂದರೆ, ನೀವು ಮಾಡಿರುವಂಥ ಸಾಧನಾ ಕ್ರಮಗಳು ಹೇಗೆ ಮಾಡಿದ್ರಿ, ಅದು ಯಾವ ಥರ ನಿಮಗೆ ಆ ಗುಹೆ ಒಳಗೆ ಹೋಗಿ ಕೂತ್ಕೊಳ್ಳೋದು, ನಿಮ್ಮ ಆಹಾರ ಪದ್ಧತಿ, ಹಾಗೆ ಕ್ರಮಗಳು, ಅದೆಲ್ಲದರ ಬಗ್ಗೆ ಮುಂದಿನ ಎಪಿಸೋಡ್ ತಿಳ್ಕೊಳ್ಳೋಣ. ಸೊ ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನೋಡ್ತಾ ಇರಿ ಜ್ಞಾನ ಯೂಟ್ಯೂಬ್ ವಾಹಿನಿ, ದೇಶ ಕೋಶದ ಮುಕ್ತಿಯೊಂದಿಗೆ ಎಲ್ಲ ಮಾಹಿತಿಗಳನ್ನ ಈ ಒಂದು ಚಾನಲ್ ಮುಖಾಂತರ ತಿಳ್ಕೊಳ್ಳೋಣ. ನಿಮ್ಮ ಮುಂದೆ ಅದನ್ನು ಪ್ರಸ್ತುತಪಡಿಸ್ತೀನಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.